ಎಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ಪ್ರೀತಿಯ ಮುರುಳಿ ಶಿರಾ, ನನ್ನ ಪಕ್ಕದಲ್ಲಿ ಇದ್ದಾರೆ
ನಾನು ಶಿವಲಿಂಗೇಗೌಡರು. ಎಸ್ ಸ್ನೇಹಿತರ, ಇವತ್ತು ನಾವು karnatakaದಲ್ಲಿ ಆದಂತ, ಅದರಲ್ಲೂ karnatakaದಲ್ಲಿ ಇತ್ತೀಚೆಗೆ ಹಿಂದಿಗರು ಮಾಡ್ತಾ ಇರ್ತಕ್ಕಂಥ ನಮ್ಮ ಕನ್ನಡಿಗರಿಗೆ ಅವಮಾನ, ಅದರಲ್ಲೂ ನೀವು ನೋಡಿರ್ಬಹುದು, ಒಬ್ಳು ಚಪ್ಲಿಲಿ ಹೊಡಿತಾಳೆ, ಏ ಬಿಡುಗರು ಆಗ್ಲೇ ಬಂದವಳು ಚಪ್ಲಿಲಿ ಹೊಡೆದ್ರು, ಕ್ಷಮೆಯನ್ನ ಕೇಳೋದು, ಇದೆಲ್ಲವನ್ನು ಕೂಡ ನೀವು ಹೇಳ್ಬಹುದು. ಆದ್ರೆ ನಮ್ಗೆ ತೃಪ್ತಿಯಾಗಿಲ್ಲ ಅದು,
ಖಂಡಿತವಾಗಿ.
ಅಲ್ವಾ?
ಎಸ್ ಎಸ್ ವೀಕ್ಷಕರೇ, ಇದಾಲೆ ಆಗಿ 2 ದಿನಗಳ 3 ದಿನಗಳು ಕಳೀತು, ಆಯ್ತಾ?
ಹೇಳು ಮುರಳಿ.
ಮೊನ್ನೆ ಸಾಯಂಕಾಲ ನಡೆದಂತ ಒಂದು ಘಟನೆ ಇದು. ಆದ್ರೆ ಈ ಒಂದು ದುಷ್ಟೆಗೆ, ದುರಹಂಕಾರದ ಹಂದಿಗೆ, ಹೊಂದಿ ತಿಂದ್ ತಿಂದ್ ಹಂದಿ ಇದ್ದಂಗ ಅವಳೆ, ಓಕೆನಾ? ನಮ್ಮ ಕನ್ನಡದ ಒಬ್ಬ ಆಟೋ ಓಡಿಸೋನು ಅಂತಂದ್ರೆ ಅವನಿಗೆ ಬೇರೆ ಲೆವೆಲಿನ ಒಂದು ಕಷ್ಟಗಳು ಸುಖಗಳೆಲ್ಲ ಇರುತ್ತೆ ರೀ.
ಅಲ್ಲ, ಈಗ ನಾನು ಕೂಡ ಒಬ್ಬ ಆಟೋ ಡ್ರೈವರ್.
ನೀವು ಆಟೋ ಡ್ರೈವರ್ ಆಗಿ ಅವನ್ಗೆ ಅವನ ಎಲ್ಲಾ ಸರ್ವಸ್ವಗಳನ್ನ ಬಿಟ್ಟು ಹಗಲು ರಾತ್ರಿ ಅಂದೇನೆ ಕಷ್ಟಪಟ್ಟು ದುಡಿತಾ ಇರ್ತಕ್ಕಂಥವನು ನಮ್ಮ ಬೆಂಗಳೂರಿನಲ್ಲಿ ಮೇನ್ ಅಂದ್ರೆ ಆಟೋ ಡ್ರೈವರ್ಸ್ಗಳು. ಯಾಕೆ ಅಂತಂದ್ರೆ ಬಡವರು ಯಾರು ಬಂದ್ರು ಅಂದ್ರೆ ಕೆಲವ್ರನ್ನ ಫ್ರೀ ಆಗಿ ಬಿಡುವಂತ ಒಂದು ಮನಸ್ಥಿತಿ ಇದೆ. ಎಲ್ಲರಲ್ಲೂ ಅಲ್ಲ, ಕೆಲವು ಅದ್ರಲ್ಲೂ ನೀಚರಿದ್ದಾರೆ, ಅದಮ್ರಿದ್ದಾರೆ, ನಿದಮ್ರಿದ್ದಾರೆ, ಎಲ್ಲಾ ತರದವ್ರು ಇದ್ದಾರೆ. ಆದ್ರೆ ಇನ್ನು ಕೆಲವು ಒಳ್ಳೆಯವರು ಅಂತ ಬಂದಾಗ ಎಷ್ಟೋ ಬಡವರಿಗೆ ಹೆಲ್ಪ್ ಮಾಡಿರ್ತಕ್ಕಂಥದ್ದು, ಅಥವಾ ಚಿಕ್ಕ ಮಕ್ಕಳುಗಳಿಗೆ ಸ್ಕೂಲಿಗೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಆನ್ ಟೈಮಿಗೆ ಬಿಡೋ ಅಂತ ತಾಕತ್ತಿರೋದು ಆಟೋ ಡ್ರೈವರ್ಸ್ಗಳಿಗೆ. ಸೊ ಅಂತ ಆಟೋ ಡ್ರೈವರ್ ಪಾಪ ಆ ವ್ಯಕ್ತಿನ ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಅಷ್ಟು ಮುಗ್ಧ, ಓಕೆನಾ?
ಹೌದು ಹೌದು.
ಈ ದುರಹಂಕಾರದ ಹಂದಿ, ಕಿತ್ತೋದು ಮನಸ್ಥಿತಿ ಇರ್ತಕ್ಕಂಥವಳು, ಓಕೆನಾ? ನಮ್ಮ ಕನ್ನಡ, ನಮ್ಮ ಬೆಂಗಳೂರಿಗೆ ಬಂದ್ಬಿಟ್ಟು ಇಂಥ ಕಚಡಗಳ ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದೆಯಲ್ಲ, ಅದೇ ವಿಪರ್ಯಾಸ.
ಹ್ಮ್
ಇಂಥವ್ರಿಗೆ ಈಗಾಲೇನೆ ಶಿಕ್ಷೆ ಆಗಿದೆ, ಏನೋ ಕಾಲಿಗೆಲ್ಲ ಬಿದ್ದು ಕ್ಷಮೆ ಕೇಳಿ ಇನ್ನೊಂದ್ಸರಿ ತಪ್ಪು ಮಾಡಲ್ಲ ಹಾಗೆ ಹೀಗೆ, ಇದೆಲ್ಲ ಏನಪ್ಪಾ ಅಂದ್ರೆ ಈ ಪ್ಯಾಚಪ್ ಅಲ್ಲ ಅಲ್ಲ ಅಲ್ಲ, ಕೇಕ್ ಇದು ಏನಂತಾರೆ, ಶುಗರ್ ಕೋಟ್ ಅಂತಾರೆ ಗೊತ್ತಾ?
ಹ್ಮ್ ಹ್ಮ್ ಇಲ್ಲಿ ನೋಡಿ, ಇವಾಗ ಅವಳು ಕ್ಷಮೆ. ಹ್ಮ್ ಹ್ಮ್ ಹ್ಮ್
ಈ ಶುಗರ್ ಅಂದ್ರೆ ಮೇಲೆ ಹಂಗೆ ಶುಗರ್ನ ಹಾಕ್ಬಿಟ್ಟು ಹಂಗೆ ಮೇಲೆ ಸವರ್ಸೋ ಅಂತದ್ ಆಗ್ತಾ ಇದೆ ಇದು.
ಹ್ಮ್ ಹ್ಮ್ ಹ್ಮ್
ಏನ್ ಸಾರಿ ಕೇಳಿರ್ತಕ್ಕಂಥದ್ದಿದೆ, ಇನ್ನೊಂದು ಮತ್ತೊಂದು, ಇದೆಲ್ಲ ಶುಗರ್ ಕೋಟ್ ಅಷ್ಟೇನೆ, ಓಕೆನಾ?
ಇಲ್ಲಿ ನೋಡಿ, ಆಕೆ ಏನ್ ಸಾರಿ ಕೇಳಿದಾಳೆ, ಅದು ಕರೆಕ್ಟ್ ಆಗಿಲ್ಲ. ನಾನು ಆ ವಿಡಿಯೋ ನಾನು ಅಬ್ಸರ್ವ್ ಮಾಡಿದ್ದೀನಿ.
ಅದನ್ನೇ ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಎಸ್, ಒಂದೇ ನಿಮಿಷ ತಡೀರಿ.
ಹಾ
ಎಸ್, ಇದಕ್ಕೆ ಏನಾಗಿರುತ್ತೆ ಅಂತಂದ್ರೆ ಅಲ್ಲಿ ಯಾರು ಮೂಲ ಯಾರ್ಯಾರು ಇರ್ತಾರಲ್ಲ, ಏಯ್ ನೀನ್ ಬಂದ್ ಸಾರಿ ಕೇಳಿದ್ರೆ ಬಿಡ್ತೀವಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟಿರ್ತಾರೆ. ಸಾರಿ ಕೇಳಿದ ತಕ್ಷಣ ಮೆಟ್ನಾಗ ಒಯ್ದಿರೋದು ಹೋಗ್ಬಿಡುತ್ತೇನ್ರಿ? ಸಾರಿ ಕೇಳಿರ್ತಕ್ಕಂಥದ್ದು. ಮತ್ತೆ ಆ ದುರಹಂಕಾರದ ಏನಂತಾರೆ ಅಸಹ್ಯಕರವಾದಂತ ಮುಖ ಇಟ್ಕೊಂಡೊಳ್ಳೇನೆ ಆ ದುರಹಂಕಾರದ ಲೌಡಿ, ಏನ್ ಅದು ಒಂದ್ ಹೆಣ್ಣನ್ನ ನಾವು ನಿಲ್ಸೋದ್ ತಪ್ಪಾಗುತ್ತೆ. ಆದ್ರೆ ಹಿಂಗೆಲ್ಲಾ ಮಾಡಿದಾಗ ಬಹಳ ಕೋಪ ಬರುತ್ತೆ ವೀಕ್ಷಕರೇ.
ಹೌದು.
ನಮ್ಗೆ ಹೆಣ್ಣಿನ ಬಗ್ಗೆ ಕೆಟ್ಟದಾಗ ಮಾತಾಡುವಂಥದ್ದಲ್ಲ, ನಮ್ಮ ಸಂಸ್ಕೃತಿನೇ ಅಲ್ಲ, ಓಕೆನಾ?
ಅಲ್ಲಲ್ಲ, ನಮ್ ಸಂಸ್ಕೃತಿನ ಹಾಳು ಮಾಡಿಟ್ಟಿದ್ದಾಳಲ್ಲ ಚಪ್ಪಲಿ ಹೊಡಿತಾಳಲ್ಲ.
ಎಸ್ ಎಸ್ ಅದೇ ಅದೇ ಅಯ್ಯೋ ಇವನಿಗೆ ಮಾಡ್ಬೇಕಾ, ಇವನ್ಗೆ ಮಾಡಿದ್ರೆ ನಾನು ಈ ಕೇಸಿಂದ ಬಚಾವ್ ಆಗ್ಬೋದು ಅನ್ನುವಂತಹ ಒಂದು ಕೆಟ್ಟ ಕ್ರೂರ ಮನಸ್ಥಿತಿ ಇಟ್ಕೊಂಡು ಅವಳು ನಮಸ್ಕಾರ ಮಾಡಿರ್ತಕ್ಕಂಥದ್ದು.
ಹೌದು ನೋಡಿ,
ಯಾಕೆಂದ್ರೆ ಓಕೆ ಎಸ್, ಅದನ್ನೇ ನಾನು ಹೇಳ್ತಾ ಇರೋದು.
ಮನಸ್ಸೋ ಇಚ್ಛೆ ನಮಸ್ಕಾರ ಮಾಡಿಲ್ಲ ಅವಳು.
ಆ ಕೆಟ್ಟ ಕ್ರೂರ ಮನಸ್ಥಿತಿ ಇಟ್ಕೊಂಡು ಅವಳು ನಮಸ್ಕಾರ, ಯಾಕೆ ಅಂದ್ರೆ ಈ ಕೇಸಿಂದ ಹೊರಗಡೆ ಹೋಗ್ಬೋದಲ್ಲ.
ಅವಳಿಗಿಂತ ಅವನ್ ಪಕ್ಕದಲ್ಲಿದ್ದಾನೆ ಗಂಡನೋ ಅಥವಾ ಲವ್ವರೋ ಯಾರೋ ಗೊತ್ತಿಲ್ಲ
ಹಾ ಹಾ ಲವ್ವರ ಮಿಂಡನೋ ಯಾವನಿಗೆ ಗೊತ್ತ್ರಿ?
ಅಲ್ವಾ ಅವನು.
ನಮ್ ಕರ್ನಾಟಕದಲ್ಲಿದ್ದು ಒಂಥರ ಕಚಡ ಕೆಲ್ಸ. ನಮ್ ಕರ್ನಾಟಕದಲ್ಲಿ ಈಗಾಗಲೇ ಅವಳು ಬಂದು ಒಂದ್ 4-5 ವರ್ಷ ಆಗಿರುತ್ತೆ ಅನ್ಸುತ್ತೆ. ಯಾಕೆಂದ್ರೆ ಅವಳು ಅಷ್ಟು ದುರಹಂಕಾರವಾಗಿ ಅಷ್ಟು ಹಂದಿ ಹಂದಿ ತಿಂದು ಹಂದಿ ಒಳ್ಳೆ ಬೆಳೆಸ್ಕೊಂಡಂಗ್ ಬೆಳೆಸ್ಕೊಂಡ್ಬಿಟ್ಟು ಹಿಂದೆ ಮುಂದೆ ಅವಳು ಹೊಡಿತಾಳೆ ಅಂತಂದ್ರೆ ಅದು ನಮ್ಮ ಬೆಂಗಳೂರು, ನಮ್ಮ ಕನ್ನಡದ ನೀರ್ ಕುಡ್ಕೊಂಡು, ನಮ್ಮ ಕನ್ನಡದ ನಮ್ಮ ಬೆಂಗಳೂರಿನ ಗಾಳಿ ಸೇವಿಸ್ಕೊಂಡು, ನಮ್ಮ ಕನ್ನಡದ ಅನ್ನ ತಿನ್ಕೊಂಡು ಬೆಳೆದಿರೋಳವಳು 4-5 ವರ್ಷದಿಂದನ ಅಂತವಳು.
ಅಲ್ಲ, ಅವರ ಅವರ ಏರಿಯಾಗಳಲ್ಲಿ, ಅವರ ಒಂದು ಸ್ಟೇಟ್ಗಳಲ್ಲಿ ತಿನ್ನೋಕ್ ಅನ್ನ ಇಲ್ಲದೆ ನಮ್ ಕರ್ನಾಟಕಕ್ಕೆ ಬಂದು.
ಅನ್ನ ಇಲ್ದೇನೆ ಇಲ್ಲಿಗೆ ಗತಿಗೆಟ್ಟು ಬಂದಂತ ಲೌಡಿ ಮುಂಡೆಯವರೆಲ್ಲನ, ಇಂಥ ಗತಿಗೆಟ್ಟು ಬಂದವರೆಲ್ಲನ ನಮ್ ಕರ್ನಾಟಕಕ್ಕೆ, ನಮ್ಮ ಬೆಂಗಳೂರಿಗೆ ಇವರು ನಮ್ಮ ಕನ್ನಡದ ಆಟೋ ಡ್ರೈವರ್ಸ್ಗಳು ಹೊಡೆಯೋದಂತೆ. ಆಮೇಲೆ ಇನ್ನೊಬ್ರು ಯಾರೋ ಸಮಾಧಾನ ಮಾಡಿ ಅವ್ರಿಗೆ ಕಾಲಿಗೆ ಬೀಳುವಂತ ಕ್ಷಮೆ ಕೇಳಿಸ್ಬಿಟ್ರೆ ಅಲ್ಲಿಗೆ ಮುಗ್ದೋಯ್ತಂತೆ.
ಅಲ್ಲ, ಅವಳು ಒಂದು ಮನಸ್ಸೋ ಇಚ್ಛೆ, ಅವಳು ಒಂದು ಕ್ಷಮೆಯನ್ನ ಕೇಳಿಲ್ಲ.
ಏನ್ರಿ? ಅಲ್ಲಿ ಮನ್ಸೋ ಇಚ್ಛೆ ಆಗ್ಲಿ ಸ್ವಾಮಿ, ಮನ್ಸಿಂದನೇ ಆಗ್ಲಿ, ನಾನ್ ಕೇಳೋದ್ ನಿಮ್ಮನ್ನ. ಈಗ ನಾನ್ ನಿಮ್ಮನ್ ಚಪ್ಪಲಿ ಹೊಡೆದ್ಬಿಟ್ಟು ನಿಮ್ ಮನ್ಸಿಂದನ ಕಲಿಗ್ ಬಿದ್ಬಿಟ್ರೆ ಸರಿ ಹೋಗ್ಬಿಡುತ್ತ ಅದು?
ಸರೋಗಲ್ಲ, ಸರೋಗಲ್ಲ. ಅವಳು ಮಾಡಿರೋದು ದೊಡ್ಡ ಅಪರಾಧ ಅದು.
ಅವಳು ಹೆಂಗ್ರಿ ಅದು? ಅವನಮ್ಮ ಅಲ್ಲಿ ಆಟೋದೊಳಗಡೆ ಕುತ್ಕೊಂಡು ಹೊಡಿತ್ಯಾ ಏನು, ಅವ್ಳು ಬಂದವಳೆ, ಅವ್ನು ಯಾವನೋ ಫೋನಲ್ಲಿ ಯಾವನ್ ಮಾತಾಡ್ತಾನೋ, ಯಾವಳು ಮಾತಾಡ್ತಾಳೋ, ಯಾರೋ ಇವನ್ ಪಕ್ಕದಲ್ಲಿರೋನ್ ಯಾವನೋ, ಅವ್ನ್ ಯಾರೋ ಫೋನಲ್ಲಿ ಮಾತಾಡ್ದವನ್ ಗೊತ್ತಿಲ್ಲ, ಆಯ್ತಾ? ಸೊ ಅವಳು ಏನ್ ಮಾಡ್ತಾಳ, ಓಕೆ ಟೀಕೆ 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 ಅಂತ ಅನ್ಬಿಟ್ಟು ಚಪ್ಪಲ್ ತಗೊಂಡು ವಿಡಿಯೋ ಮಾಡ್ತೀಯಾ ವಿಡಿಯೋ ಮಾಡ್ತೀಯಾ ಅಂತ ಅನ್ಬಿಟ್ಟು ಅವಳು ಹಿಂದಿಲಿ ಮಾತಾಡ್ತಾಳೆ.
ಹ್ಮ್ ಹ್ಮ್
ವಿಡಿಯೋ ಮಾಡ್ತೀಯ ಮಾಡ್ತೀಯಾ ಅಂತ ಅನ್ಬಿಟ್ಟು ಒಂದ್ 7ರಿಂದ 8 ಏಟ್ಗಳನ್ನ ಹೊಡಿತಾಳೆ ಅಂತ ಅಂದ್ರೆ ಅವಳು, ಓಕೆನಾ? ನಮ್ಮ ಕನ್ನಡ ಸಂಸ್ಕೃತಿಲಿ ತಿಂದು ಉಂಡು ಅವಳಿಗೊಂದು ಇಷ್ಟು ವರ್ಷ ಇದ್ದಿದ್ಕೊಂದು ಒಂದು ಕಾಮನ್ ಫೀಲು ಬರ್ಲಿಲ್ವಾ?
ಹ್ಮ್
ನಮ್ ಕನ್ನಡದ ಇತಿಹಾಸ ಎಂತದ್ದು, ಓಕೆನಾ?
ಹ್ಮ್
ನಮ್ ಕನ್ನಡದವ್ರು ಅಂದ್ರೆ ಹೆಂಗೆ ಏನು ಅನ್ನೋ ಒಂದು ಕಾಮನ್ ಫೀಲ್ ಬರ್ಲಿಲ್ವ ನಮ್ಮ ನಿಮ್ಗೆ?
ಅಲ್ಲ, ನಮ್ ಭಾರತದಲ್ಲಿ ಹುಟ್ಟಿದ್ರೆ ತಾನೆ ಅವಳು, ಹುಟ್ಟಿದ್ರೆ ಗೊತ್ತಾಗಿರ್ತಿತ್ತು.
ಹಾ ಹಾ ಈ ಭಾರತದಲ್ಲೇ ಹುಟ್ಟಿದ್ಲೋ ಅಥವಾ ಎಲ್ಲಿ ಹುಟ್ಟಿದ್ಲೋ, ಎಲ್ಲಿಂದ ಬಂದ್ಲೋ, ಎಲ್ಲಿ ಬಿತ್ ಸಾಯ್ತಾವಳೋ, ಇಲ್ಲಿಗೆ ಬಂದು ನಮ್ಮಂತವರ ಕರ್ನಾಟಕದವರ ಮತ್ತೆ ನಮ್ಮ ಕನ್ನಡಿಗರ ಒಂದು ಸ್ವಾಭಿಮಾನಕ್ಕೆ ಇಂಥ ಲೌಡಿ ಮುಂಡರು, ಇಂಥ ಲೋಫರ್ಗಳು, ಇಂಥ ಕಚಡಗಳು ಯಾಕೆ ಬಂದು ನಮ್ಮ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ತರ್ತೀರಿ?
ಹಾ.
ಯಾಕೆ ನಿಮ್ಮಂತವ್ರಿಗೆ ಅದೇನು ಅಸಹ್ಯ ಅನ್ಸಲ್ವಾ ನಿಮ್ಗೆ? ಅಸಹ್ಯ ಅನ್ಸಲ್ವಾ ನಿಮ್ಗೆ? ಇಲ್ಲಿ ತಿಂತಾ ಇದ್ದೀವಲ್ಲ, ಹಂದಿ ಏಲ್ ತಿಂದಂಗ್ ತಿಂತಾ ಇದ್ದೀವಲ್ಲ, ಅದಕ್ಕೊಂದು ಒಂದು ಮಾನವೀಯತೆ ಇರ್ಬೇಕು ಅನ್ನೋ ಕಾಮನ್ ಸೆನ್ಸ್ ಬೇಡವಾ ನಿಮ್ಗೆ? ಸ್ಟುಪಿಡ್ ಫೆಲೋಸ್ಗಳು ತಾಂಬಂದು.
ನಮ್ಮ ಕರ್ನಾಟಕದವರಿಗೆ ಇನ್ನೊಂದು ಸಾರಿ ಈ ರೀತಿ ಹಿಂದಿಯವರು ಎಲ್ಲಿಂದ ಬಂದಿರ್ತಕ್ಕಂಥವ್ರು ಕೈ ಮಾಡೋದೇ ಆಗಿರ್ಬೋದು, ಹೊಡೆಯೋದೇ ಆಗಿರ್ಬೋದು, ಬೈಯೋದೇ ಆಗಿರ್ಬೋದು ಮಾಡಿದ್ರೆ ಈಗಾಗಿರ್ತಕ್ಕಂಥದ್ದಲ್ಲ, ಮುಂದೆ ಹುಚ್ಚೆ ಹುಚ್ಚೆ ಊಹಿಸ್ಬಿಡ್ತೀವಿ ನಮ್ ಕನ್ನಡದವರು.
ಹಾ ಖಂಡಿತವಾಗಿ ಇವಾಗೇನು ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬಿಟ್ರೆಲ್ಲ ಮುಗೀತು ಅಂದ್ಕೊಂಡ್ಬಿಟ್ಟವಳೆ. ಮತ್ತೆ ಇನ್ ಮುಂದೆ ಮಾಡುವಂತ ಲೋಫರ್ಗಳಿಗೂ ಹೇಳ್ತಾ ಇರೋದು, ಹುಡುಗಿರಾಗ್ಬೋದು ಹುಡುಗರಾಗ್ಬೋದು, ಇಂಥವ್ರು ನಮ್ಮ ಕನ್ನಡಕ್ಕೆ, ನಮ್ಮ ಕನ್ನಡ ತನಕ್ಕೆ, ನಮ್ಮ ಕನ್ನಡಿಗರಿಗೆ ಗೌರವ ಕೊಡ್ಲಿಲ್ಲ ಅಂದ್ರೆ ಇವ್ರು ಯಾವ ಸೀಮೆ ಮ್ಯಾಗ್ಲವ್ರಿ ಇವ್ರು? ಯಾವನಾದ್ರೂ ಆಗ್ಲಿ ಯಾವಳಾದ್ರೂ ಆಗ್ಲಿ ನಮ್ಗೇನಾಗ್ಬೇಕು? ನಾವು ಅವ್ರ ಭಾಷೆಗೆ ಹೋಗಿ ಅವರ ಒಂದು ರಾಜ್ಯಕ್ಕೆ ಹೋಗಿ ಹಂಗೆ ನಾವ್ ಇದನ್ ಮಾಡ್ತೀವೇನ್ರಿ?
ಒಂದ್ ಮಾನವೀಯತೆ ಬೇಡವಾ? ಒಂದು ಒಂದು ಏನಂತಾರೆ ನೋಡಿ, ವಿಪರ್ಯಾಸ ಏನ್ ಗೊತ್ತಾ, ಒಬ್ಬ ರೇಪಿಸ್ಟ್ ಈಗ ನೋಡಿ ಇಲ್ಲಿ ಬೆಳಗಾಂನಲ್ಲಿ ರೇಪ್ ಆಗಿದೆ. 6 ಜನ ಸೇರ್ಕೊಂಡು ಗಾಂಡು ಸೂಳೆ ಮಕ್ಳುಗಳು 6 ಜನ ಸೇರ್ಕೊಂಡು ಒಂದು ಚಿಕ್ಕ ಹುಡುಗಿನ ಅಂದ್ರೆ ಪುಸ್ಲಾಯಿಸಿ ಮೀನ್ಸ್ ಚಾಕ್ಲೇಟ್ ಕೊಡಿಸ್ತೀನಿ ಬಾ, ಅದನ್ ಕೊಡಿಸ್ತೀನಿ ಬಾ, ಇದನ್ ಕೊಡಿಸ್ತೀನಿ ಬಾ ಅಂತ ಅಂದ್ಬಿಟ್ಟು ಕಳ್ಸುಳೆ ಮಕ್ಳುಗಳು ಅಪ್ಪ ಅಮ್ಮಂಗ್ ಕರೆಕ್ಟಾಗಿ ಒಬ್ಬಪ್ಪಂಗೆ ಹುಟ್ಟದೇ ಇರುವಂತ ಲೋಫರ್ಗಳು ಹಂಗ್ ಕರ್ಕೊಂಡ್ ಹೋಗ್ಬಿಟ್ಟೆಲ್ಲ ರೇಪ್ ಮಾಡಿದ್ದಾರೆ. ಸೊ ಆ ಎನ್ಕೌಂಟರ್ ಮಾಡಿ ಬಿಸಾಕ್ಬೇಕಂತ ಆ ಹಲ್ಕಟ್ ಸೂಳೆ ಮಕ್ಳುಗಳಿಗೆ ಬದುಕೋ ಯೋಗ್ಯತೆಗಳೇ ಇಲ್ಲ ಬಿಡ್ರಿ, ಓಕೆನಾ?
ಎನ್ಕೌಂಟರ್ ಮಾಡಿ ಬಿಸಾಕ್ಬೇಕಂತ ಅವ್ರನ್ನ.
ಆದ್ರೆ ಇನ್ನೊಂದೇನಪ್ಪ ಅಂದ್ರೆ ಆ ಹುಡುಗಿ, ಈಗ ಹುಡುಗಿ ಏನ್ ಹೋಗಿತ್ತು ನೋಡಿ ಪಾಪ, ಆ ಒಂದು ತಿಂಡಿ ಆಸೆಗೋ ಏನೋ ಒಂದ್ ಪೆನ್ ಕೊಡಿಸ್ತೀನಿ ಅಂತಾನೋ ಏನೋ ಒಂದ್ ಕರ್ಕೊಂಡ್ ಹೋಗಿರ್ತಾರಲ್ಲ ಹಲ್ಕಟ್ ಸೂಳೆ ಮಕ್ಳುಗಳು. ಸೊ ಆ ಒಂದು ಆಸೆ ಆ ಹುಡುಗಿ ತಗೊಂಡ್ ಹೊಡೆದಿದ್ರೆ ಚಪ್ಪಲ್ ತಗೊಂಡು ಅದ್ರಲ್ಲಿ ಒಂದು ಅರ್ಥ ಇರ್ತಾ ಇತ್ತು. ಅರ್ಥ ಆಗ್ತಾ ಇದೆಯಾ ನಿಮ್ಗೆ?
ಹೌದೌದೌದು.
ಯಾಕೆ ಅಂತಂದ್ರೆ ಬೋಳಿ ಮಕ್ಳುಗಳು ಒಬ್ಬಪ್ಪಂಗೆ ಕರೆಕ್ಟ್ ಆಗಿ ಹುಟ್ಟದೇ ಇರೋರು ಈ ತರ ಒಂದು ಹೆಣ್ಣನ್ನ ಅವ್ರ ಮನೇಲಿ ಅಕ್ಕ ತಂಗಿರಿಲ್ಲ ಅಂದ್ಕೊಂಡು ರೇಪ್ ಅಟೆಂಪ್ಟ್ ಇನ್ನೊಂದು ಮತ್ತೊಂದು ಮಾಡ್ಕೊಂಡು ಏನ್ ಹೇಳಿ ನಿರಂತರವಾಗಿ ಅದನ್ನು ವಿಡಿಯೋ ಬೇರೆ ಮಾಡ್ಕೊಂಡು ಇಟ್ಕೊಂಡವ್ರಂತ ಅಲ್ಕಟ್ ಸುಳೆ ಮಕ್ಳುಗಳು. ಇವ್ರ ಅಮ್ಮನ್ ಇವರೆಲ್ಲನ ನಮ್ಮ ಕರ್ನಾಟಕದಲ್ಲಿ ಇರೋದಕ್ಕೇನೆ ಅಸಹ್ಯಕರ ಈ ಸುಳೆ ಮಕ್ಳುಗಳು ಅಂತ ಹೇಳ್ತೀನಿ. ಎಸ್, ಅಂತವ್ರಿಗೆ ಚಪ್ಪಲಿ ಹೊಡಿಯೋದ್ರಲ್ಲಿ ಅರ್ಥ ಇದೆ. ಚಪ್ಪಲಿ ಹೊಡಿಯೋದು ಅಂತಂದ್ರೆ ಏಳು ಪುಣ್ಯ ನದಿಗಳಿಗೆ ಹೋಗಿ ಸ್ನಾನ ಮಾಡ್ಬೇಕು ಅಂತಾನು ಏನೋ ಇತಿಹಾಸ ಇದೆ. ಅದು ಚಪ್ಪಲಲ್ಲಿ ಹೊಡಿಸ್ಕೊಂಡವ್ರು ಅವ್ರು ನಾರ್ಮಲ್ ಆಗಿ ಬದುಕಕ್ಕಾಗಲ್ಲ, ಅವರು ಅವ್ರಿಗೆ ತುಂಬಾ ಪಾಪಗಳು ಅಂಟ್ಕೊಳ್ಳುತ್ತಂತೆ ಅದು. ಸೊ ಪಾಪ ಆಟೋ ಡ್ರೈವರ್ಗೆ ಆತರ ಹೊಡೆದಿರುವಂತದ್ದು ಪಾಪ ಅವನೀಗ ಎಲ್ಲೆಲ್ಲಿ ಹೋಗಿ ಆ ಒಂದು ಅದನ್ನ ಪರಿಹರಿಸ್ಕೋಬೇಕು ಗೊತ್ತಿಲ್ಲ ಪಾಪನ. ಈ ಅಲ್ಕಟ್ ಲೌಡಿ ಮುಂಡೆ ಇವಳು ಟಕ್ ಅಂತ ಅಂದ್ಬಿಟ್ಟು ಹೊಡೆದು ಬಿಡ್ತಾಳಲ್ರಿ ಇವಳು. ಯಾವ ಒಂದ್ ನೈತಿಕತೆ ಇಟ್ಕೊಂಡು ಈ ಸೂಳೆ ಮುಂಡೆರೆಲ್ಲ ಹಿಂಗ್ ಮಾಡ್ತಾರೆ?
ಎಸ್, ಇನ್ನು ಮುಂದೆ ಈ ರೀತಿ ಮಾಡ್ತಕ್ಕಂಥವ್ರಿಗೆ
ಎಸ್, ಖಂಡಿತವಾಗಿ ಇಂಥವ್ರು ನಾವು ವಾರ್ನ್ ಅಂದ್ಕೊಂಡ್ಬಿಡ್ರಿ. ನನ್ನ ಮಗಂದು ನಿಜವಾಗ್ಲೂ ಹೇಳ್ತಾ ಇದೀವಿ, ನಾವು ಹೆಣ್ಣಿಗೆ ತುಂಬಾ ಗೌರವ ಕೊಡ್ತಕ್ಕಂಥವ್ರು. ಆದ್ರೆ ಇಂಥ ಹಲ್ಕಟ್ಗಳಿಗೆ ಖಂಡಿತವಾಗಿ ಯಾವುದೇ ಗೌರವ ಕೊಡಲ್ಲ. ಯಾಕೆ ಕೊಡಲ್ಲ ಅಂತ ಅಂದ್ರೆ ಇವರು ನಮ್ಮ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಓಕೆನಾ? ನಮ್ಮ ಕನ್ನಡಿಗರ ಮನಸ್ಥಿತಿಗಳಿಗೆ ಧಕ್ಕೆ ತರ್ತಾ ಇರ್ತಕ್ಕಂಥದ್ದು. ನಮ್ಮ ಕನ್ನಡಿಗರು ಏನು ಮಾಡ್ಕೊಳಕ್ಕಾಗಲ್ಲ ಅನ್ನೋ ಒಂದು ಅಸಭ್ಯತನದಿಂದನ ತೋರಿಸ್ಕೊಂಡ ಅಂದ್ರೆ ಒಂದು ಈ ತರ ಮಾಡ್ತಾ ಇರ್ತಕ್ಕಂಥದ್ದು. ತಿರುಗ್ ಬಿದ್ರೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗೋದಕ್ ನಮಗೂ ರೆಡಿ ಗೊತ್ತಿದೆ, ಎಲ್ಲಾನು ಗೊತ್ತಿದೆ, ನಾವು ತಿಳ್ಕೊಂಡ್ ಬಂದಿದ್ದೇವೆ, ಕಾನೂನು ತಿಳ್ಕೊಂಡ್ ಬಂದಿದ್ದೇವೆ, ಎಲ್ಲಾನು ನೋಡ್ಕೊಂಬಂಡೆ ನಾವು ಬಂದಿರೋದು ಇಲ್ಲಿಗೆ.
ಎಸ್.
ಕನ್ನಡದವ್ರು ಅಂದ್ರೆ ಅಷ್ಟೊಂದೇನ್ ಕೇವಲ ಅಂದ್ಕೊಂಡ್ಬಿಡ್ತಾ ಇದ್ದಾರಲ್ಲ ಎಲ್ರು, ಅದೇ ವಿಪರ್ಯಾಸ. ಎಸ್, ಖಂಡಿತವಾಗಿ ಇದ್ರು ಈ ತರ ಏನಾದ್ರು ಮುಂದಿನ ದಿನಗಳಲ್ಲಿ ಆಗ್ತಾ ಇತ್ತು ಅಂತಂದ್ರೆ ಉಗ್ರವಾದ ಹೋರಾಟಗಳಂತೂ ಖಂಡಿತವಾಗಿ ನಡೆಯುತ್ತೆ ಅಂತ ಹೇಳ್ತೇನೆ ವೀಕ್ಷಕರೇ.
ಎಸ್,
ಎಸ್, ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್.
ನಮಸ್ಕಾರ.
ನಮಸ್ಕಾರ.